ಎಲ್ಲರಿಗೂ ನಮಸ್ಕಾರ. ಕೊನೆಗೂ ನನ್ನ ಕೇದಾರ್ನಾಥ್ ಯಾತ್ರೆ ಸ್ಟಾರ್ಟ್ ಆಗಿದೆ. ಈಗ ನಾನಿದ್ದೀನಿ ಬೆಂಗಳೂರು. ಏಳು ಇಪ್ಪತ್ತಿಗೆ ಟ್ರೈನ್ ಇದೆ ಇಲ್ಲಿಂದ ಕೇದಾರ್ ಡೆಲ್ಲಿಗಿದೆ. ಅಲ್ಲಿಂದ ನಾನು ಟ್ರೈನ್ ಚೇಂಜ್ ಮಾಡಬೇಕು. ನೋಡಿ, ಕೊನೆವರೆಗೂ ಸಪೋರ್ಟ್ ಮಾಡಿ. ನನ್ನನ್ನು ಬೀಳ್ಕೊಳಕ್ಕೆ ಬಂದಿರೋದು ನಮ್ಮ ಸ್ನೇಹಿತ ಪ್ರವೀಣ್ ಅಲಿಯಾಸ್ ಮುನ್ನಾ ಅಂತ ಹೇಳಿ. ಸರಿ ಫ್ರೆಂಡ್ಸ್, ಬಾಯ್, ಸಿಗೋಣ ಮುಂದೆ. ಓ ಬಾಯ್, ಓ ಬಾಯ್, ಉದರ್ ಇದರ್ ಇದರ್ ಈ ಸಲ ಕಪ್ ನಮ್ದೇ.
उधर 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 देख के एक बार आरसीबी.
ಏ ನೈ ನೈ ನೈ, ಏ ಬಾಯ್ ಬಾಯ್ ಬಾಯ್, ಏ
और एक बार, और एक बार, ओए, एक बार नीचे आपको भेज दूंगा वीडियो.
हाँ भाभी को भेज, नहीं भेजते भाभी को, टेंशन मत ले।
एक बार बड़े बड़े यूट्यूब पे डालेंगे, बड़े वाले यूट्यूब पे.
भाई
ओए ओए ओए
ಇನ್ನೊಂದ್ಸಲ ಹೊಡಲ್ಲ.
मैच देख रहे हैं,
मैच देख रहे हैं, भाभी किधर है?
भाभी कमरे पे बिजी, तुम इधर बिजी.
ನಮಸ್ಕಾರ ಫ್ರೆಂಡ್ಸ್, ಈಗ ನಾವು ಡೆಲ್ಲಿಲಿದ್ದೀವಿ. ಡೆಲ್ಲಿಯಿಂದ ಸೀದಾ ಈಗ ನಾನು ಹರಿದ್ವಾರಿಗೆ ಹೋಗ್ತಾ ಇದ್ದೀನಿ. ಪ್ರತಿದಿನ ಒಂದು ಇಪ್ಪತ್ತಕ್ಕೆ ಟ್ರೈನ್ ಇರುತ್ತೆ ಇಲ್ಲಿಂದನೂ. ಸೊ ಇಲ್ಲಿಂದ ನೀವು ಹೋಗ್ಬೋದು. ಆಲ್ಮೋಸ್ಟ್ ನೀವು ಬರೋರೆಲ್ಲ ಬುಕ್ಕಿಂಗ್ ಮಾಡ್ಕೊಂಬನ್ನಿ. ಜನರಲ್ ಅಂತೂ ಕೂರಕ್ಕಂತೂ ಆಗಲ್ಲ. ಬುಕ್ಕಿಂಗ್ ಮಾಡ್ಕೊಂಬಂದರೆ ಆದಷ್ಟು ಒಳ್ಳೆಯದು. ಇಲ್ಲಂತೂ ತುಂಬ ಸೆಕೆ, ಇಲ್ಲಿ ಇರೋಕ್ಕಂತೂ ಆಗಲ್ಲ. ನಮಸ್ಕಾರ ಸ್ನೇಹಿತರೆ, ಈಗ ನಾನಿದ್ದೀನಿ ಹರಿದ್ವಾರ್ ರೈಲ್ವೆ ಸ್ಟೇಷನ್ ಹತ್ರ. ಈಗ ರೈಲ್ವೆ ಸ್ಟೇಷನಿಂದ ಹೊರಗಡೆ ಹೋಗ್ತೀನಿ. ಅಲ್ಲಿ ಹೋಗಿ ಬಸ್ ನೋಡ್ತೀನಿ, ನೋಡೋಣ ಬಸ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಟೈಮ್ ನೋಡಿದ್ರೆ ಆಗಲೇ ಒಂಬತ್ತು ಗಂಟೆ ಆಗ್ತಾ ಬಂತು. ಸ- ನೋಡೋಣ ಸ್ನೇಹಿತರೆ. ಈಗ ನಾನು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀನಿ. ಹರಿದ್ವಾರ್ ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನಿಂದ ಕರೆಕ್ಟಾಗಿ ಒಂದು ಫಿಫ್ಟಿ ಹಂಡ್ರೆಡ್ ಮೀಟರ್ಸ್ ದೂರದಲ್ಲೇ ಇದೆ bus stand, government bus stand. So ಬನ್ನಿ ನೋಡೋಣ.
ನಾನು ಇವಾಗ ಬ ಹರಿದ್ವಾರ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀನಿ. ಇಲ್ಲಿ ಏನಪ್ಪ ಅಂದರೆ ನೈಟ್ ಯಾವುದೇ ಬಸ್ ಇಲ್ಲ. ನಾನು ಚಾರ್ಧಾಮ್ ಯಾತ್ರೆಗೆ ಹೋಗ್ತಿದ್ದೀನಿ. ನನ್ಗೆ ಹಂಗಾಗಿ ನಾನು ಯಮುನೋತ್ರಿ ಹೋಗ್ಬೇಕು. ಇಲ್ಲಿಂದ ಡೈರೆಕ್ಟ್ ಯಾವುದೂ ಬಸ್ ಇಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗಿದೆ. ನಾಲ್ಕು ಗಂಟೆಗೆ ಬಿಟ್ಟರೆ ಅಲ್ಲಿವರೆಗೂ ಯಾವುದೇ ಬಸ್ ಇಲ್ಲ. ಈಗ ನೋಡಬೇಕು, ಸ್ಟೇ ಆಗಬೇಕು. ಮತ್ತು ಇನ್ನೇನಪ್ಪ ಅಂದರೆ ಬುಕ್ಕಿಂಗ್ ಮಾಡಿಕೊಂಡ್ರೆ ಬೆಸ್ಟ್. ಬಂದು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬಂದು ಬುಕ್ಕಿಂಗ್ ಮಾಡ್ಕೊತಿದ್ದಾರೆ. ಬುಕ್ಕಿಂಗ್ ಮಾಡಿಕೊಂಡ್ರೆ ಒಳ್ಳೇದು ಆದಷ್ಟು.
Rishikesh, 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 Rishikesh.
So ಹರಿದ್ವಾರದಲ್ಲಿ ನನಗೇನು ಸಿಗಲಿಲ್ಲ, ರೂಮ್ ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ. ರಿಷಿಕೇಶಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಐವತ್ತೈದು ರೂಪಾಯಿ ಟಿಕೆಟು. ಸೊ ನೋಡೋಣ, ಅಲ್ಲಿಗೆ ಹೋಗಿ ಅಲ್ಲಿ ಟೆಂಟ್ ಆದರೂ ತೊಗೊತೀನಿ. ಇಲ್ಲಿ ಟೆಂಟು ಇಲ್ಲ, ಏನೂ ಇಲ್ಲ. ಬಂದಿದ್ದು ವೇಸ್ಟ್ ಆಯ್ತು ಇಲ್ಲಿ.
भैया एक चीज बता दो, यमुनोत्री के पास मिल जाएगी वहाँ से?
ರಿಷಿಕೇಶ್, ನಾವೀಗ ರಿಷಿಕೇಶಿಗೆ ಹೋಗ್ತಾ ಇದ್ದೀವಿ.